ಅಲ್ಲಿವರೆಗೂ ಹೋಗೋಣ, ಅಲ್ಲಿವರೆಗೆ ಹೋಗ್ಲೇಬೇಕು. ಇಷ್ಟು ಬಂದ ಮೇಲೆ ಅಲ್ಲಿವರೆಗೆ ಹೋಗಿ ಸಮಾಧಾನ ಇಲ್ಲ. ಬನ್ನಿ ಬನ್ನಿ ಸರ್, ನೀವು ಯಾಕಂತ ಹೇಳಿದ್ರೆ ಬನ್ನಿ. ಅಲ್ಲಿ ಮೇಲೆ ಹೋಗಿ.
ನೀರೆಲ್ಲ ಈ ಥರ ಬರ್ತಾ ಇತ್ತು ನೀರು ಕಾಲುವೆ ಮುಖಾಂತರ. ಅದನ್ನು ಇಲ್ಲಿ ಸ್ವಲ್ಪ ನೀರೆಲ್ಲ ವೇಸ್ಟೇಜ್ ಆಗ್ತಿತ್ತಲ್ಲ, ಅದನ್ನು ಇದು ಮಾಡೋಕ್ಕೋಸ್ಕರ ಅಲ್ಲಿ ಕಾಂಕ್ರೀಟ್ ಎಲ್ಲ ಹಾಕಿ ಈ ನಾಗೇಂದ್ರ ಅವ್ರ ಮುಖಾಂತರ ಎಲ್ಲ ಕೆಲಸ, ನಾಗೇಂದ್ರ ಸುರೇಶ್ ಅವರೆಲ್ಲ, ಅದು ಎಸ್ಟೇಟ್ ಅವ್ರಿಗೆ ಗೊತ್ತಾಗಿ ನನ್ನ ಜಾಗಕ್ಕೆ ಏನಕ್ಕೆ ಬಂದಿದ್ಯಾ ಅಂತ ಹೇಳಿ ಗಲಾಟೆ ಮಾಡಿ ಕಿತ್ತಾಕಿದ್ದಾರೆ, ನೀರು ನಿಲ್ಲಿಸಿ ನಿಲ್ಲಿಸಿದ್ದಾರೆ. ಆಮೇಲೆ ನೀರು ಅವ್ರಿಗೂ ಇಲ್ಲ ನಮಗೂ ನೀರು ಆ ಥರ ಆಯ್ತಲ್ಲ. ಆಮೇಲೆ ನಾವು ಎಸ್ಟೇಟ್ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿದಾಗ ಈ ಪೈಪಲ್ಲಿ ನಮಗೆ ನೀರು ಕೊಟ್ಟರು. ಇದು ಪಂಚಾಯತಿಯವ್ರು ಕೊಟ್ಟಿರೋದು ಪೈಪು. ಇವರು ಪಿ ಡಿ ಒ ಸರ್ ಸರ್ಗೆ ಹೇಳಿದ್ಮೇಲೆ ಆ ಪೈಪ್ ಕೊಟ್ಟಿದ್ದಾರೆ.
ಈಗ ಜನ ಇದ್ದರೆ ಮಾತ್ರ
ಅಲ್ಲ,
ಏನು ಹೆಸರು ಅಜ್ಜ ನಿಮ್ಮದು?
ಬೆಳ್ಳೆಯ.
ಯಾವ ಊರು ನಿಮ್ಮದು?
ಇದೇ ಮನೆ ಇಲ್ಲಿ ಕೊಣಬೈಲು ಅಂತಲೇ.
ಹ್ಞೂ, ಏನು ಸಮಸ್ಯೆ ನಿಮ್ಮದು?
ಅದೇ ಸಮಸ್ಯೆ ರೋಡಿನ ಒಂದು ಕುಡಿಯೋ ನೀರು, ಲೈಟಿನ ವ್ಯವಸ್ಥೆ ಸರಿ ಇಲ್ಲ.
ರೋಡ್ ಏನಾಗಿದೆ?
ರೋಡ್ ಯಾವುದು ಬೇಕಲ್ಲಿ ಬರ್ತಿರಲ್ಲ. ಈಗ ಮಳೆಗಾಲದ ನಾವು ರೋಡ್ ಫಸ್ಟ್ ಮಾಡಿದಾಗ ಹರಿಜನ ಕಾಲೋನಿಗೆ ಅಂತೇಳಿ ಮೂವತ್ತೈದು ಸಾವಿರದಲ್ಲಿ ರೋಡ್ ಆಗಿದ್ದು. ಆದಾಗ ಏನು ಮಾಡಿದ್ರು ಅವರು, ಅಲ್ಲಿ ಕೆಳಗಡೆ ಅಲ್ಲಿವರೆಗೆ ಗೇಟ್ವರೆಗೆ ರೋಡ್ ಮಾಡಿದ್ರಲ್ಲ, ಅಲ್ಲಿ ಆ ರೋಡು ಆಗಿಬಿಡ್ತು. ನಮಗೆ ಗೊತ್ತಾಗಿಲ್ಲ ಅದು ಆಗಿದ್ದು. ನಂತರ ಗೊತ್ತಾಯಿತು. ಹೋಗಿ ಇಂಜಿನಿಯರ್ನ ಕೇಳಿದಾಗ ಅವ್ರು ಹೇಳಿದರು, ಇಲ್ಲಪ್ಪ ಅದು ಮೂವತ್ತೈದು ಸಾವಿರ ಆಗಿದೆ, ಆ ರೋಡಲ್ಲಿ ಆಗಿದೆ. ಬ ಆಗಿದ್ದು ಎಲ್ಲಿಗೆ ಸ್ವಾಮಿ ಅಂತ ಕೇಳಿದೆ. ಅದು ನಿಮ್ಮ ಹರಿಜನ ಕಾಲೋನಿಗೆ ಅದು. ಇಲ್ಲಿ ಹರಿಜನರು ಯಾರು ಇಲ್ಲ, ಒಂದೇ ಮನೆ ಇರೋದು ಹರಿಜನರ ಮನೆ, ಇದು ಅವ್ರ ಮನೆಗೆ ಹೋಯ್ತಲ್ಲ ಸರ್, ಅದು ಹೇಗೆ ಅಂತ ಕೇಳಿ. ಅದಕ್ಕೆ ನಾವೇನು ಮಾಡಲಿಕ್ಕಾಗಲ್ಲ, ಅವರು ಸ್ವಲ್ಪ ಇದು ಮಾಡಿದರು, ಪ್ರೆಸ್ಸಲ್ಲಿ ಮಾಡಿದ್ದಾರೆ. ಹಾಗೆ ಇನ್ನು ಅಮೌಂಟ್ ಎಷ್ಟಿದೆ ಮೂವತ್ತೈದು ಸಾವಿರದಲ್ಲಿ? ಅಮೌಂಟ್ ಇದ್ದರೆ ಎಷ್ಟಿದೆ ಅಷ್ಟಿದ್ದರೆ ನಮಗೆ ಕೊಡಿ, ನಾವು ನಾವು ರೋಡ್ ನಾವು ಸ್ವಂತ ನಾವು ಮಾಡ್ಕೊತೀವಿ ಅಂತೂ ನಮ್ಗೆ ರೋಡ್ ಬೇಕು ಅಂತ ಕೇಳಿದೆ. ಹಾಂ, ಮಾಡೋಕ್ಕೆ ಸಾಧ್ಯ ನಿಮಗೆ? ಎಂಟು ಸಾವಿರ ಇದೆ, ಅಷ್ಟು ಮಾಡೋಕ್ಕಾಗತ್ತಾ ನಿನಗೆ ಅಂತ ಕೇಳಿದರು ಇಂಜಿ ಇಂಜಿನಿಯರು.
ಯಾರು ಕೇಳಿದ್ದು?
ಆವಾಗ ನಾನು ಕೇಳಿದೆ, ಅದು ಎಷ್ಟೇ ಇರಲಿ ಸರ್, ಅದು ನೀವು ಎಂಟು ಸಾವಿರ ಇದೆ ಅಂತ ಹೇಳಿದ್ರಲ್ಲ, ಅದು ನನ್ನ ಕೈಲಿ ಕೊಡಿ. ನಾವೊಂದು ಗಾಡಿ ಸಣ್ಣ ಮಟ್ಟಕ್ಕೆ ಒಂದು ಗಾಡಿ ವಾರ ಹೋಗೋಷ್ಟು ಮಣ್ಣು ರೋಡಾದ್ರೆ ನಮ್ಮ ನಮ್ಮ ಏರಿಯಾಗೆ ನಾವು ರೋಡ್ ಮಾಡ್ತೀನಿ. ನೀನು ಚಾಲೆಂಜ್ ಇದೆ, ಚಾಲೆಂಜ್ ಎರಡೆರಡು ಮಾತಾಯ್ತು ಅವ್ರಿಗೆ ನನಗೂ. ಅಲ್ಲಿ ಬಂದು ನಂತರ ಬಂದು ನಾವು ಕೆಲಸ ಶುರು ಮಾಡಿದ್ವಿ. ನಾನೇ
ಈಗ ಈಗ ಅನಾರೋಗ್ಯ ಯಾರಿಗಾರು ಹುಷಾರಿಲ್ಲ ಅಂತಂದಾಗ ಅವಾಗ ಏನು ಮಾಡ್ತೀರಾ?
ಒಂದು ಎರಡು ಜನ ಬಿಟ್ಟು. ಅದೇ ಹೇಳಿದ್ನಲ್ಲ ಅಮ್ಮ, ಈಗ ಕಂಬಳಿ ಕಟ್ಟಿ ಈಗ ಹೊತ್ತು ತಗೊಂಡೋಗಿ ಹಾಸ್ಪಿಟ್ಲಿಗೆ ಹೋಗಬೇಕು. ಅದು ಈ ಗುಡ್ಡೆ ಮೇಲೆ ಹೋಗೋಕ್ಕಾಗಲ್ಲ, ಇಲ್ಲಿ ಗದ್ದೆಯಲ್ಲಿ ಆದರೆ ಕಸ್ ಕೆಸರು ಮಳೆಯಲ್ಲಿ ಅಂತ ಹೋಗಲಿಕ್ಕೆ ಆಗಲ್ಲ. ಆದರೂ ಗೋಣಿಯ ಕಂಬಳಿ ಹಿಡ್ಕೊಂಡು ತಗೊಂಡೋಗಿ ಸೇರಿಸಿದ್ದೆ ಹಾಸ್ಪಿಟ್ಲಿಗೆ.
ಯಾವ ರೀತಿ ಹೊತ್ಕೊಂಡು ಹೋಗ್ತಾ ಇದ್ರಿ?
ಈಗ ಹೆಗ್ಲ ಮೇಲೆ
ಹಾಂ,
ಈಗ ಕಂಬಳಿ ಹಾಕಿಬಿಟ್ಟು ಅದು ಬಡಿಗೆ ಹಾಕಿ ಉದ್ದ ಉದ್ದ ಆ ಕಡೆ ಈ ಕಡೆ ಹೀಗೆ ಹೊತ್ತು.
ಬಡಿಗೆ ಹಾಕಿ ಹಾಂ ಹೊತ್ಕೊಂಡು ಹೋಗ್ತಾ ಇದ್ರಿ.
ಹಾಂ
ಈಗ ಹೊತ್ಕೊಂಡು ಹೋಗ್ಬೇಕಾದ್ರೆ ಯಾರಾದರೂ ಮಧ್ಯದಲ್ಲಿ ಏನಾದ್ರು ತೀರೋಗಿರೋದು ಒಂದು ಸಂದರ್ಭ ಇದೆಯಾ?
ಹಾಂ ಅಂಥದ್ದು ನಮಗೆ ಈಚೆಗೆ ಗೊತ್ತಿಲ್ಲ ಸರ್.
ಅಲ್ಲ, ಹಿಂದೆ.
ದಾರಿ ಹಿಂದೆ ಏನೋ ಅದು ಗೊತ್ತಿಲ್ಲ, ನಮ್ಮ ಇದರಲ್ಲಿ ಆದಮೇಲೆ ಆ ಥರ ದಾರಿ ಒಳಗಾಗಿದ್ದು ಗೊತ್ತಾಗಿಲ್ಲ.
ನಮ್ಮೂರು ಮಾವಿನಕೆರೆ ಗ್ರಾಮ Kalasa, ಇದು ಕೊಣೆಬೇಲು. ನಾವು ಸಾಮಾನ್ಯ ಒಂದು ಐವತ್ತು ವರ್ಷದಿಂದ ಇಲ್ಲಿ ವಾಸ ಮಾಡ್ತಾಯಿದ್ವಿ. ಇಲ್ಲಿ ನಮಗೆ ರೋಡಿಂದು ನೀರಿಂದು ಭಾರಿ ತೊಂದರೆ ಆಗ್ತಿತ್ತು. ನೀರಿಂದಂತೂ ಭಾರಿ ತೊಂದರೆ ಆಗ್ತಿತ್ತು. ಈ ವರ್ಷದಿಂದ ಏನೋ ಸ್ವಲ್ಪ ರೈತರು ನಮಗೆ ಒಂದು ಸ್ವಲ್ಪ ಸಹಾಯ ಮಾಡಿದ್ರಿಂದ ನೀರು ತೊಂದರೆ ಏನಿಲ್ಲ, ನೀರು ಬ ಈಗ ತೊಂದರೆ ಇಲ್ಲ ಕುಡಿಲಿಕ್ಕೆ. ಮತ್ತು ರೋಡಿಂದ ನಮಗೆ ತಳಬೇಸಿ ಈಗ
ಏನ್ ರೋಡಿಂದ ಏನ್ ಸಮಸ್ಯೆ ಆಗ್ತಿದೆ?
ಸಮಸ್ಯೆ ಅಂದರೆ ಒಂದು ಎರಡು ಮೂರು ಕಿಲೋಮೀಟ್ರ್ ಹಿಂಗೆ ಸುತ್ತಾಗಿ ಬರ್ಬೇಕು ನಮಗೆ. ಇಲ್ಲಿ ಮನೆಗೆ ಬರ್ಬೇಕಾದ್ರೆ ಯಾರು ಕಾಯಿಲೆ ಕಾಸಲ್ಲ ಆದರೆ ಹೊತ್ಕೊಂಡು ಹೋಗ್ಬೇಕು, ಗಾಡಿ ಬರೋಲ್ಲ. ಗಾಡಿ ಆಟೋ ಗೀಟೋ ಅಂತೂ ಬರೋಲ್ಲ. ಗಾಡಿ ಬಾಡಿಗೆ ತಗೊಂಡ್ರೆ ನಾವು ಅಲ್ಲಿಗೆ ಬರೋಲ್ಲ, ಕೆಳಗೆ ಬರೋಲ್ಲ, ಹೊಂಡಕ್ಕೆ ಬರೋಲ್ಲ ಅಂತಾರೆ. ಅದೇ ಸಮಸ್ಯೆ.
ಹತ್ತಿರದ ಜಾಗ ಇದೆಯಾ? ಹತ್ತಿರದ ರಸ್ತೆ ಇದೆಯಾ ಎಲ್ಲಾದರೂ?
ಹತ್ತಿರ ದಾರಿ ಅಂದರೆ ಇದೇ ನಾವು ಈಗ ಬಂದಲ್ಲ ಅದೇ ದಾರಿ. ಆ ಕೊಟ್ಟಿಗೆ ಹತ್ತಿರದಿಂದ ಈ ಕಡೆಗೆ ಒಂದು ಸ್ವಲ್ಪ ಅಲ್ಲಿಂದ ಈ ಕಡೆ ಮುಂದೆ ನಮಗೆ ಅಲ್ಲಿ ಬರೋದ್ರೆ ಗೇಟಿಂದ ಗೇಟಿಂದ ಅವ್ರ ಹತ್ರ ಕೇಳಿ ಬರಬೇಕು ನಾವು ಈಗಲೂ
ಅಲ್ಲಿ ಅಲ್ಲೇನು ಸಮಸ್ಯೆ ಆಗಿದೆ?
ಯಾರ ಹತ್ರ?
ಆ ಸಾವ್ಕಾರ ಹತ್ರ.
ಯಾರು ಸಾಹುಕಾರು?
ಅದು ಯಾರ ಸತ್ಯ ಸತ್ಯಾನಂದ ಸತ್ಯಾನಂದಲ್ಲ ಸತ್ಯಾನಂದ ಅವ್ರ ಹತ್ರ ಕೇಳಿ ನಾವು ಪರ್ಮಿಷನ್ ತಗೊಂಡು ನಾವು ಬರ್ಬೇಕು ಮುಂದಕ್ಕೆ.
ಕೇಳಿಲ್ಲ ಅಂದ್ರೆ ಏನ್ ಮಾಡ್ತಾರೆ?
ಕೇಳದಿದ್ರೆ ಬ ಬಿಡ ಬಿಡಲ್ಲ.
ಏನಕ್ಕೆ, ಯಾವ ಥರ?
ನಮ್ಮ ತರಬಡಿ ನಮ್ಮ ಜಾಗದ್ದು ನಮ್ಮದು ಅದು ಒತ್ತು ಇದು ರೋಡು ನಾವು ಸ್ವಂತ ಮಾಡ್ಕೊಂಡಿದ್ದು ಅಂತ ಹೀಗೆ ಹೇಳಿ ನಮ್ಮನ್ನು ಇದು ಮಾಡ್ತಾರೆ.
ಎಷ್ಟು ವರ್ಷದಿಂದ ಈ ಥರ ತೊಂದರೆ ಕೊಡ್ತಿದ್ದಾರೆ?
ಇದು ಸಾಮಾನ್ಯ ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದಾರೆ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ವಾಸವಾಗಿದ್ದೀರಾ?
ನಾವೊಂದು ಐವತ್ತು ಐವತ್ತೈದು ವರ್ಷ ಆಗ್ಬೋದು ಇಲ್ಲಿ ನಾವು ವಾಸ ಮಾಡೋಕ್ಕಾಗ್ತದೆ.
ನೀವು ರಸ್ತೆ ಇಲ್ಲ ಅಂತ ಹೇಳಿದ್ರಲ್ಲ, ಅ- ಅವಾಗ ರಸ್ತೆ ಇಲ್ಲ ಸಮಯದಲ್ಲಿ ಹುಷಾರಿರಲ್ವಲ್ಲ ಯಾರಿಗೂ, ಅವಾಗ ನೀವೇ ತಾನೇ ಹೇಳಿದ್ದು ಒತ್ಕೊಂಡು ಹೋಗಿ ತಿರುಗ್ಬೇಕಂತ.
ಹಾಂ ಹಾಂ
ಆ ಪರಿಸ್ಥಿತಿಲಿ ಹೆಂಗ್ ಅನುಭವಿಸ್ತಿರ್ತೀರಾ ಸಮಸ್ಯೆಗಳನ್ನ?
ಹೌದೌದು. ಆವಾಗಲೂ ನಮ್ಮ ಕಷ್ಟ ನೋಡಿದ್ರೆ ಕೇಳಿದ್ರೆ ನಾವು ಇವು ನಾವು ಇವ್ರ ಮನೆಗೆ ಹೋದರೆ ಇವರು ಇರೋಲ್ಲ, ನಾವು ಅವ್ರ ಮನೆಗೆ ಹೋದರೆ ಅವರು ಇರೋಲ್ಲ, ಇಲ್ಲಿ ಯಾರೂ ಇರೋಲ್ಲ. ಆ ಟೈಮಿನಲ್ಲಿ ನಾವು ಮತ್ತೆ ಎಲ್ಲೆಲ್ಲಿಂದ ಅವಾಗ ಫೋನ್ ಗೀನ್ ಏನೂ ಇರಲಿಲ್ಲ ನಮಗೆ. ಮತ್ತು ಅವ್ರವ್ರ ಮನೆಗೆ ಹೋಗಿ ನಾವು ತಗೊಂಡು ಮನೆಗೆ ತಗೊಂಡು ಹೋಗಿ ಇಲ್ಲಿ ಭಾರಿ ಇದಾಗಿರ್ತದೆ ನಮಗೆ. ಭಾರಿ ಕಷ್ಟದಲ್ಲಿ ನಾವು ಜೀವನ ಮಾಡಿದ್ವಿ.
ಯಾವೂರು?
ಇದೇ Kalasa, ಹಾಂ, ಇದು ಕೊಣಮೇಲು ಲಿಂಗಯ್ಯ ಅಂತ.
ಇದ್ಯಾವ ಊರು? ನಿಮ್ಮ ಹೆಸ್ರೇನು?
ಸರ್, Kalasa ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರೋಂಥ ಕೋಣೆಬೈಲು ಆ ಗ್ರಾಮಕ್ಕೆ ನಾವು ಪರ್ಯಾಯ ಕಾನೂನು ವೇದಿಕೆಯಿಂದ, ಆಲ್ಟರ್ನೇಟಿವ್ ಲಾ ಫೋರಮಿಂದ, ಹೈಕೋರ್ಟ್ ಅಡ್ವೊಕೇಟ್ಸು ನಾವೆಲ್ಲ ಸೇರಿ ಭೇಟಿ ಮಾಡಿದ್ವಿ. ಆ ಸಂದರ್ಭದಲ್ಲಿ ಅಲ್ಲಿ ನೀ ಕುಡಿಯೋ ನೀರಿಲ್ಲ, ಬೀದಿ ದೀಪ ಇಲ್ಲ, ರಸ್ತೆ ಇಲ್ಲ. ಮತ್ತು ಆ ಊರಿಗೆ ಸಂಪರ್ಕ ರಸ್ತೆ ಏನು ನಕಾಸೆ ರೋಡ್ ಇದೆಯೋ ಅದಕ್ಕೆ ಒಬ್ಬರು ಭೂ ಮಾಲೀಕರು ಗೇಟ್ ಹಾಕೊಂಡಿದ್ದಾರೆ, ಅದು ತೆರವುಗೊಳಿಸಿಲ್ಲ. ಜೊತೆಗೆ ಅಲ್ಲಿ ಏನಾದರೂ ಹುಷಾರಿಲ್ಲ ತಪ್ಪಿದರೆ ಅಂಥವ್ರನ್ನ ದಡಿ ದಡಿಯಲ್ಲಿ ಕಂಬಳಿ ಕಟ್ಕೊಂಡು ಹೊತ್ಕೊಂಡು ಹೋಗೋವಂಥ ಪರಿಸ್ಥಿತಿ ಇದೆ. ಇದಕ್ಕೆ ತಾವೇನು ಹೇಳ್ತೀರಿ ಸರ್?
ಸರ್ ನಮಸ್ತೆ. ಈಗಾಗಲೇ ನಾವು ಕೊಣೆಬೈಲು ಗ್ರಾಮಸ್ಥರಿಗೆ ಒಂದು ಹಿನಾರಿ ಎಸ್ಟೇಟಿನಿಂದ ನೈಸರ್ಗಿಕ ನೀರು ಬರ್ ಬರುತ್ತೆ ಬರ್ತಾ ಇದೆ. ಅದು ಮೊದಲಿನಿಂದಲೂ ಅವರು ಅದನ್ನ ಆ ನೀರನ್ನು ಉಪಯೋಗಿಸ್ತಿದ್ರು. ಅದು ಲಾಸ್ಟ್ ಟೈಮಲ್ಲಿ ಸ್ವಲ್ಪ ಒಬ್ಬರು ಖಾಸಗಿ ನಿತ್ಯಾನಂದ ಅನ್ನೋರ ಫ್ಯಾಮಿಲಿಗೂ ಮತ್ತು ಇವರಿಗೂ ಸ್ವಲ್ಪ ಗೊಂದಲ ಉಂಟಾಗಿ ಆ ಸಂದರ್ಭದಲ್ಲಿ ನಾವು ಮತ್ತು ಇ ಒ ಮೇಡಮ್ ಸಹ ಸ್ಥಳ ಪರಿಶೀಲನೆ ಮಾಡಿರ್ತೀವಿ. ಆ ಸಂದರ್ಭದಲ್ಲಿ ಇವರಿಗೆ ನಾವು ಶೇಕಡ ಇಪ್ಪತ್ತರಲ್ಲಿ ಪೈಪ್ಗಳನ್ನ ಖರೀದಿ ಮಾಡಿಸಿ ಅವ್ರಿಗೆ ಮನೆಗೆ ಪ್ರತಿ ಮನೆಗೂ ಸಹ ನೀರಿನ ವ್ಯವಸ್ಥೆಯನ್ನು ನಾವು ಸಂಪರ್ಕ ಕಲ್ಪಿಸಿದ್ದೀವಿ. ಈಗಾಗಲೇ ಬೀದಿ ದೀಪ ಲೈನ್ ಇದೆ, ಅದೇನೋ ಹಾಳಾಗಿದೆ ಅಂತ ಹೇಳಿದ್ದಾರೆ. ಅದನ್ನ ನಾನು ಈಗಾಗಲೇ ಅವ್ರಿಗೆ ಮಾತಾಡಿದ್ದೀನಿ. ನಾಳೆನೇ ಬೀದಿ ದೀಪನೂ ಸಹ ರೆಡಿಯಾಗುತ್ತೆ. ಜೊತೆಗೆ ರಸ್ತೆ ಬಗ್ಗೆ ಹೇಳಿದಿರಿ. ಈಗ ನಾನು ಮಾನ್ಯ ಶಾಸಕರು ಅವರಿಗೆ ಅದಕ್ಕೆ ಆ ಕಾಮಗಾರಿಗೆ ಐವತ್ತು ಲಕ್ಷ ಅನುದಾನವನ್ನು ಇಟ್ಟಿದ್ದೀವಿ, ಟೆಂಡರಿಗೆ ಹೋಗಿದೆ ಅಂತ ಸಹ ಅವರಿಗೆ ಹೇಳಿದ್ದಾರೆ. ಅದು ಬಂದ ತಕ್ಷಣ ಅವರಿಗೆ ರಸ್ತೆದ ಇದಾಗುತ್ತೆ. ಇನ್ನು ಯಾರೊಬ್ಬರು ಖಾಸಗಿಯವರು ಗೇಟ್ ಹಾಕಿದ್ದಾರೆ ಅಂತ ಈಗ ಅವರು ಹೇಳಿದ್ದಾರೆ. ಇದನ್ನ ನಾವು ಸ್ಥಳ ಪರಿಶೀಲನೆ ಮಾಡಿ ನಾವು ಕಂದಾಯ ಇಲಾಖೆಯವರು ಕೂಡಲೇ ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ ಸರ್.
ಈ ಕುಡಿಯೋ ನೀರಿನ ಟ್ವೆಂಟಿ ಫೈವ್ ಪರ್ಸೆಂಟ್ ಅನುದಾನದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದೀರಿ. ಆದರೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಏನು ಸಂಪರ್ಕ ಪೈಪ್ಲೈನ್ ಅಳವಡಿಸಿದ್ರು ಅದರಲ್ಲಿ ಕೇವಲ ಒಂದು ಇಂಚಿನ ಪೈಪನ್ನು ಮಾತ್ರ ಅಳವಡಿಸಿದ್ದೀರಿ. ಬರ್ತಾ ಬರ್ತಾ ಸ್ಟಾರ್ಟಿಂಗಲ್ಲಿ ಎರಡು ಇಂಚು ಎರಡೂವರೆ ಇಂಚಿನ ಪೈಪನ್ನು ಅಳವಡಿಸಿ ನಂತರ ಒಂದು ಇಂಚಿಗೆ ತಂದು ನಿಲ್ಲಿಸಿರೋ ಅಂಥದ್ದು ಎಷ್ಟು ಸರಿ, ಯಾಕೆ?
ಅಂದರೆ ಮನೆಗಳ ಆಧಾರದ ಮೇಲೆ ಅದನ್ನ ಒಂದು ಇಂಚಿಗೆ ನಾವು ಕಂಟ್ರೋಲ್ ಮಾಡಿದ್ದೀವಿ. ಇಲ್ಲಾಂದರೆ ಅದು ಸ್ಟಾರ್ಟಿಂಗ್ ಇದ್ದವರಿಗೆ ನೀರಿನ ಸಮಸ್ಯೆ ಆಗುತ್ತೆ. ಅದು ಇಪ್ಪತ್ತೊಂದು ಕಲೆಕ್ಷನ್ ಏನೋ ಈಗ ಅಲ್ಲಿ ನಾವು ಮಾಡಿಸಿದ್ದೀವಿ. ಅದನ್ನ ಬೇಕಾದ್ರೆ ಇನ್ನೊಂದು ಸರಿ ನಾವು ಪರಿಶೀಲಿಸ್ತೀವಿ ಸರ್. ಅದು ಈಗ ಜೆ ಜೆ ಎಮ್ ಅಲ್ಲಿ ಸಹ ನಾವು ಆ ವರ್ಕ್ ಇಟ್ಟಿಸಿದ್ದೀವಿ. ಅದು ಟೆಂಡರ್ ಆದ ತಕ್ಷಣ ಅವ್ರಿಗೆ ಕಾಮಗಾರಿಯಾಗಿ ನೀರು ಸಮರ್ಪಕವಾಗಿ ಅವರಿಗೆ ಹೋಗುತ್ತೆ.
ಅದೇ ನೈಸರ್ಗಿಕವಾಗಿ ಬರುವಂಥ ನೀರನ್ನು ಏನು ತೋಟಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಆ ನೀರನ್ನು. ಆದರೆ ಜನಗಳಿಗೆ ಅಲ್ಲಿ ಕುಡಿಯೋ ವಾಸಿಸುವಂಥ ದಲಿತ ಕುಟುಂಬಗಳಿಗೆ ಕುಡಿಯುವಂಥ ನೀರನ್ನು ಸಮರ್ಪಕವಾಗಿ ವಿತರಣೆ ಮಾಡ್ತಾ ಇಲ್ಲ. ಮತ್ತು ಚಿಕ್ಕ ಪೈಪ್ಲೈನನ್ನು ಅಳವಡಿಸಿದ್ದೀರಿ ಅನ್ನೋದು ಕೇಳಿ ಬಂದಿದೆ, ಅದಕ್ಕೇನು ಹೇಳ್ತೀರಿ ಸರ್?
ಇಲ್ಲ, ಇದು ಒಂದು ಕಟ್ಟೆ ಕಟ್ಟಿ ಮೊದಲು ಅವರು ಕಾಲುವೆ ಮುಖಾಂತರ ನೀರು ಹೋಗ್ತಿತ್ತು ಅಂತ ಒಂದು ಮಾಹಿತಿ ಇದೆ ನನಗೆ. ನಾನು ಅಲ್ಲಿ ಸ್ಥಳ ಪರಿಶೀಲನೆಗೆ ಹೋದಾಗ ಅದು ಮೊದಲೇನೋ ತರಿ ಜಮೀನಿತ್ತು ಅಂತ ಒಂದು ಇದಿದೆ ದಾಖಲಾದ. ಅವರು ಉತ್ತರ ಕಾಪಿ ಎಲ್ಲ ತಂದಿದ್ದಾರೆ ಅವರು ಖಾಸಗಿಯವರು. ಆ ಉತ್ತರ ಕಾಪಿ ತಂದಾಗ ಈಗ ಅಲ್ಲಿ ತರಿ ಜಮೀನಿಲ್ಲ, ತೋಟ ಮಾಡಿದ್ದಾರೆ. ಹಾಗಾಗಿ ಅವರಿಗೂ ಆ ನೀರು ಬರ್ತಾ ಇತ್ತು ಅಂತೇಳಿ ಇದು ಮಾಡಿದರು. ಅದು ಈಗ ನ್ಯಾಯಾಲಯದಲ್ಲಿ ಆ ಪ್ರಕರಣ ಈಗ ನಡೀತಾ ಇದೆ ಸರ್. ಅದ್ರ ಬಗ್ಗೆ ನಾನು ಏನು ಇದು ಮಾಡಲಿಕ್ಕಾಗೋದಿಲ್ಲ.
ಈಗ ಆಲ್ರೆಡಿ ಅದು ಕಂದಾಯ ಇಲಾಖೆಯ ಇನಾಮ್ ಭೂಮಿ, ಅದು ಸರ್ವೆ ನಂಬರ್ ಕೂಡ ಎಲ್ಲೂ ಕೂಡ ಶೋ ಆಗ್ತಾ ಇಲ್ಲ. ಅವ್ರದ್ದು ಕೂಡ ಆರ್ ಟಿ ಸಿ ಬರ್ತಾ ಇದೆ ಅಂತೇಳಿ ಕಂಡು ಬರ್ತಾ ಇಲ್ಲ. ನಕಾಸೆ ರಸ್ತೆಗೆ ಅವರು ಅನಧಿಕೃತವಾಗಿ ಗೇಟ್ ಹಾಕಿದಾರಲ್ಲ, ಇದನ್ನ ಎಷ್ಟು ದಿವಸದಲ್ಲಿ ನೀವು ತೆರವುಗೊಳಿಸ್ತೀರಿ?
ಇದ್ರ ಬಗ್ಗೆ ನಾನು ತಹಶೀಲ್ದಾರ್ ಮೇಡಮ್ ಕಡೆ ಮಾತಾಡಿ ಕೂಡಲೇ ನಾವು ಅದ್ರ ಬಗ್ಗೆ ಕ್ರಮ ತಗೋ ಅವ್ರು ಏನು ನಮಗೆ ಮಾರ್ಗದರ್ಶನ ಕೊಡ್ತಾರೆ ಆ ಥರ ನಾವು ಕ್ರಮ ಕೈಗೊಳ್ತೀವಿ ಸರ್.
Okay, thank you.
ಧನ್ಯವಾದ.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.